ನಮಸ್ಕಾರ ವೀಕ್ಷಕರೇ, ಈ ದಿನ kuvempu ಅವರು ಬರೆದಂತಹ ಕವಿತೆಯನ್ನ ವಾಚನ ಮಾಡ್ತಾ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಕನ್ನಡ ನಾಡು ನುಡಿಯನ್ನು ಕಟ್ಟುವಲ್ಲಿ ನವೋದಯ ಕವಿಗಳ ಪಾತ್ರ ತುಂಬಾ ಹಿರಿದಾದುದು. ಅದರಲ್ಲಿ kuvempu ಅವರು ಕೂಡ ಪ್ರಮುಖ ಸ್ಥಾನವನ್ನ ವಹಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಆ ಹಿನ್ನೆಲೆಯಲ್ಲಿ ಅವಲೋಕಿಸ್ತಾ ಹೋದಾಗ ನಾಡು ನುಡಿ ಸಂಸ್ಕೃತಿಯನ್ನ ಕಟ್ಟುವಲ್ಲಿ ಹಿನ್ನೆಲೆಯಲ್ಲಿ ಬಂದಂತಹ ಕವಿತೆಯೇ "ಮೆಟ್ಟುವ ನೆಲ ಕನಾ೯ಟಕ". ಹೌದು ವೀಕ್ಷಕರೇ, ಈ ದಿನ ನಾನು ವಾಚನ ಮಾಡುವ ಕವನದ ಶೀರ್ಷಿಕೆಯು ಕೂಡ "ಮೆಟ್ಟುವ ನೆಲ ಕನಾ೯ಟಕ". ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು, ಕನ್ನಡತನ ಹೊಂದಿದ್ದರೆ ನೀ ನಮಗೆ ಕಲ್ಪತರು. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀನೇರುವ ಮಲೆ ಸಹ್ಯಾದ್ರಿ. ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ, ನೀ ಕುಡಿಯುವ ನೀರ್ ಕಾವೇರಿ. ಎಂತ ಸುಂದರವಾದಂತಹ ಸಾಲುಗಳನ್ನು kuvempu ಅವರು ನಮಗೆ ಓದಲು ಕೊಡಮಾಡಿದ್ದಾರೆ. ಇಲ್ಲಿ ನಾವು ಎಲ್ಲಾದ್ರೂ ಇರ್ಲಿ, ಯಾವುದೇ ದೇಶದಲ್ಲಿರ್ಲಿ, ಯಾವುದೇ ರಾಜ್ಯದಲ್ಲಿರಲಿ, ಕನ್ನಡಿಗ ಅನ್ನೋ ಹೆಮ್ಮೆ ನಮ್ಮಲ್ಲಿರ್ಬೇಕು ಅಂತಕ್ಕಂತ ವಿಚಾರವನ್ನ ಕವಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ನಾವು ಎಲ್ಲೇ ಇದ್ರೂ ಕೂಡ ಕನ್ನಡ, ಕನ್ನಡತನ, ಕನ್ನಡತನದ ಸೊಬಗು, ಸಂಸ್ಕೃತಿಗಳ ವಿಚಾರಗಳು ನಮ್ಮಲ್ಲಿ ಸದಾ ಹಸಿರಾಗಿರಬೇಕು ಅನ್ನುವಂತ ಸಂದೇಶವನ್ನ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಬೇರೆ ರಾಜ್ಯಗಳಲ್ಲಿ ಇದ್ರೂ ಕೂಡ ನಮ್ಮಲ್ಲಿ ನಾನು ಕನ್ನಡಿಗ ಅನ್ನೋ ಹೆಮ್ಮೆ ಬೇಕು ಅನ್ನೋದರ ಜೊತೆಗೆ ನಮ್ಮ ನೆಲ ಜಲ ಜೊತೆಗೆ ಸಂಸ್ಕೃತಿಯ ಒಂದು ಅರಿವು ಇರಬೇಕು ಅಂತಕ್ಕಂತ ವಿಚಾರವನ್ನ ಈ ಸಾಲುಗಳಲ್ಲಿ ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಪಂಪನ ನೋದುವ ನಿನ್ನ ನಾಲಿಗೆ, ಪಂಪನ ನೋದುವ ನಿನ್ನ ನಾಲಿಗೆ, ಕನ್ನಡವೇ ಸತ್ಯ, ಕನ್ನಡವೇ ಸತ್ಯ. ಕುಮಾರವ್ಯಾಸನ ನಾಲಿಪ ಕಿವಿಯದು, ಕುಮಾರವ್ಯಾಸನ ನಾಲಿಪ ಕಿವಿಯದು, ಕನ್ನಡವೇ ನಿತ್ಯ.
ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರತಿಯೊಬ್ಬ ಕವಿಗಳು ಹೇಳುವಂತಹ ಮಾತುಗಳು ಪೂರ್ವದ ಹಳೆಗನ್ನಡದಿಂದ ಆಧುನಿಕ ಕನ್ನಡದವರೆಗೂ ಕೂಡ ಕವಿಗಳು ತಮ್ಮದೇ ಆದಂತಹ ಅನುಭವಗಳ ಅನಾವರಣಗೊಳಿಸ್ತಾ ಬಂದಿರತಕ್ಕಂಥದ್ದು. ಅವ ಆ ಒಂದು ಕವಿತೆಯಾಗಿರ್ಬೋದು, ಸಾಹಿತ್ಯದಲ್ಲಿ ತನ್ನದೇ ಆದಂತಹ ಸತ್ವವನ್ನ ಹೊಂದಿರತಕ್ಕಂಥದ್ದನ್ನ ಕಾಣ್ತೀವಿ. ಆದ್ರೆ ಪಂಪನ ಒಂದು ಕಾವ್ಯಗಳನ್ನ ಓದ್ಲಿಕ್ಕೂ ಕೂಡ ಪುಣ್ಯ ಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲಿ ಹೇಳ್ತಕ್ಕಂಥದ್ದು. ಪಂಪನ ನೋದುವ ನಿನ್ನ ನಾಲಿಗೆ ಕನ್ನಡವೇ ಸತ್ಯ. ಪಂಪನ ಒಂದು ಕೃತಿಯನ್ನ, ಪಂಪನನ್ನ ಕುರಿತಾಗಿ ಹೇಳ್ತಕ್ಕಂತ ನಾಲಿಗೆ ಸತ್ಯವಾಗಿರ್ತೈತಿ, ಜೊತೆಗೆ ಕನ್ನಡತನದ ಒಂದು ಸತ್ಯತೆಯಲ್ಲಿ ಸದಾ ಕಾಲ ಮೆರಿತಾ ಇರ್ತೈತಿ ಅಂತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಅದೇ ರೀತಿ ಕುಮಾರವ್ಯಾಸನ ಕಾವ್ಯದನ್ನ ಆಲಿಸಬೇಕಾತಂದ್ರೂ ಕೂಡ ಅದು ಅಲ್ಲಿ ಕನ್ನಡ ನಿತ್ಯ ಸದಾ ನಿತ್ಯ ಅಂತಕ್ಕಂಥ ವಿಚಾರ. ಪಂಪ ಮತ್ತು ಕುಮಾರವ್ಯಾಸನ ಕೃತಿಗಳ ಜೊತೆಗೆ ಸಾಹಿತ್ಯವನ್ನ ಓದ್ಲಿಕ್ಕೂ ಕೂಡ ಕೇಳಲಿಕ್ಕೂ ಕೂಡ ಪುಣ್ಯ ಬೇಕು. ಅಲ್ಲಿ ಕನ್ನಡ ಯಾವಾಗ್ಲೂ ಕೂಡ ನಿತ್ಯ ಮತ್ತು ಸತ್ಯವಾಗಿರುತ್ತದೆ ಅನ್ನುವಂತಹ ಮಾತುಗಳನ್ನು ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಹಾಗಾದ್ರೆ ಬನ್ನಿ, ಮತ್ತೆ ಮುಂದಿನ ಸಾಲುಗಳಲ್ಲಿ kuvempu ಅವರು ತಮ್ಮ ಅಭಿಪ್ರಾಯವನ್ನ ಯಾವ ರೀತಿಯಾಗಿ ಹಂಚ್ಕೊಂಡಿದ್ದಾರೆ ಅಂತ ನೋಡ್ತಾ ಹೋಗೋಣ. ಹರಿಹರ ರಾಘವರಿಗೆ ಎರಗುವ ಮನ, ಹರಿಹರ ರಾಘವರಿಗೆ ಎರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ, ಹಾಳಾಗಿಹ ಹಂಪೆಗೆ ಕೊರಗುವ ಮನ, ಪೆಂಪಿನ ಬನವಾಸಿಗೆ ಕರಗುವ ಮನ, ಪೆಂಪಿನ ಬನವಾಸಿಗೆ ಕರಗುವ ಮನ. ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಹರಿಹರ ರಾಘವರಿಗೆ ಎರಗುವ ಮನ. ಒಂದು ಹತ್ರ ಪಂಪನನ್ನ ಕುಮಾರವ್ಯಾಸನನ್ನ ತೆಗೆದುಕೊಂಡ್ರೆ ಮತ್ತೊಂದು ಪದ್ಯದ ಸಾಲುಗಳಲ್ಲಿ ಹರಿಹರ ರಾಘವಾಂಕರಿಗೆ ನಮಿಸ್ತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಕನ್ನಡ ಸಾಹಿತ್ಯ ತನ್ನದೇ ಆದಂತ ಒಂದಿಷ್ಟು ಪ್ರಾಶಸ್ತ್ಯವನ್ನ ಹೊಂದಿದೆ ಅನ್ನುವುದರ ಜೊತೆಗೆ ಹಿರಿತನವನ್ನ ಜೊತೆಗೆ ಅಲ್ಲಿ ಕನ್ನಡ ನಿತ್ಯ ಸತ್ಯವಾಗಿದೆ ಅಂತಕ್ಕಂತ ವಿಚಾರವನ್ನ ಕವಿ ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಕನ್ನಡ ನಾಡು ಅಂದ್ರೆ ಕೇವಲ ಕವಿಗಳಲ್ಲ, ಇಲ್ಲಿ ಚಾರಿತ್ರಿಕವಾದಂತಹ ಕೆಲವೊಂದಿಷ್ಟು ವಾಸ್ತುಶಿಲ್ಪಗಳು ಕೂಡ ಇದಾವೆ ಅಂತಕ್ಕಂಥದ್ದು, ಅವುಗಳನ್ನು ಕೂಡ ಇಲ್ಲಿ ಹೇಳ್ತಕ್ಕಂಥದ್ದು. ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಒಂದು ಕಾಲದಲ್ಲಿ ಹಂಪೆ ನಮ್ಮ ಕರ್ನಾಟಕದ ಒಂದು ಸಾಮ್ರಾಜ್ಯ ಜೊತೆಗೆ ಕನ್ನಡ ನಾಡು ನುಡಿಯ ಒಂದು ಸೊಬಗು ಅಲ್ಲಿ ಎದ್ದು ಕಾಣ್ತಾ ಇತ್ತು. ಈಗಿನ ಒಂದು ಸಂದರ್ಭಗಳಲ್ಲಿ ಅಲ್ಲಿರುವ ವಾಸ್ತುಶಿಲ್ಪಗಳು ನಶಿಸ್ತಕ್ಕಂತ ಹಿನ್ನೆಲೆಯಲ್ಲಿ kuvempu ಅವರು ಎಲ್ಲೋ ಒಂದು ದುಃಖದ ಭಾವದಲ್ಲಿ ಹೇಳ್ತಕ್ಕಂಥದ್ದು. ಹಾಳಾಗಿಹ ಹಂಪೆಗೆ ಕೊರಗುವ ಮನ. ಎಲ್ರೂ ಕೂಡ ನೋಡಿದ್ರ ಆಗಿನ ಕಾಲದ ಗತವೈಭವಗಳನ್ನ ನೆನಪಿಸ್ಕೊಳ್ತಾ ಇದ್ರೆ ಈಗಿನ ಒಂದಿಷ್ಟು ಶಿಥಿಲಗೊಳ್ತಕ್ಕಂತ ಕಲಾಕೃತಿಗಳನ್ನ ನೋಡ್ತಾ ನೋಡ್ತಾ ಮನಸ್ಸು ಎಲ್ಲೇ ಕೊರಗುತ್ತೆ ಅಂತಕ್ಕಂಥದ್ದು. ಇನ್ನ ಕನ್ನಡದ ಕದಂಬರ ರಾಜಧಾನಿಯಾಗಿರ್ತಕ್ಕಂತ ಬನವಾಸಿಯನ್ನು ನೋಡಿದ್ರೂ ಕೂಡ ಮನಸ್ಸು ಕೊರಗುತ್ತೆ ಅಂತಕ್ಕಂತ ವಿಚಾರವನ್ನ ಹೇಳ್ತಕ್ಕಂಥದ್ದು. ಪಂಪನು ಕೂಡ ಒಂದು ಸಂದರ್ಭದಲ್ಲಿ ಹೇಳ್ತಕ್ಕಂತ ಮಾತು, ಮರಿದುಂಬಿಯಾಗಿ ಮರಿಕೋಗಿಲೆಯಾಗಿ ಹುಟ್ಟುವೆ ಬನವಾಸಿ ದೇಶದಳ್ ಅಂತಕ್ಕಂತ ಸಾಲುಗಳು ಇಲ್ಲೇ ನೆನಪಾಗ್ತವೆ. ಅಂದ್ರ ಇಲ್ಲಿ ಬನವಾಸಿ ಅಷ್ಟೊಂದು ಸುಂದರವಾದಂತಹ ಜೊತೆಗೆ ಸಮೃದ್ಧಿಯಾದಂತಹ ನಾಡಾಗಿತ್ತು ಅಂತಕ್ಕಂಥದ್ದನ್ನ ಕಾಣ್ತಾ ಹೋಗ್ತೀವಿ. ಹಾಗಾದ್ರೆ ಬನ್ನಿ ಮತ್ತೆ ಕೆಲವೊಂದಿಷ್ಟು ಸಾಲುಗಳ ಮೂಲಕ kuvempu ಅವರು ಯಾವ ರೀತಿಯಾಗಿ ತಮ್ಮ ಭಾವಗಳನ್ನ ಅಭಿವ್ಯಕ್ತಪಡಿಸಿದ್ದಾರೆ ಅಂತ ನೋಡ್ತಾ ಹೋಗೋಣ. ಬೆಳಗೊಳ ಬೇಲೂರ್ಗಳ ನೆನೆಯುವ ಮನ, ಬೆಳಗೊಳ ಬೇಲೂರ್ಗಳ ನೆನೆಯುವ ಮನ, ಜೋಗದ ಜಲಪಾತದಿ ಧುಮುಕುವ ಮನ, ಜೋಗದ ಜಲಪಾತದಿ ಧುಮುಕುವ ಮನ, ಮಲೆನಾಡಿಗೆ ಮಲೆನಾಡಿಗೆ ಹೊಂಪುಳಿ ಹೋಗುವ ಮನ, ಮಲೆನಾಡಿಗೆ ಹೊಂಪುಳಿ ಹೋಗುವ ಮನ. ಪ್ರತಿಯೊಂದು ಸಾಲುಗಳಲ್ಲಿಯೂ ಕೂಡ ಬಹಳ ಅರ್ಥಗರ್ಭಿತವಾದಂತಹ ಜೊತೆಗೆ ವಿಶೇಷವಾದಂತಹ ವಿಚಾರಗಳನ್ನ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಬೇಲೂರು ಜೊತೆಗೆ ಬೆಳಗೊಳ ಬೇಲೂರಿನ ಒಂದಿಷ್ಟು ನೆನಪುಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ನಮ್ಮ ಸಂಸ್ಕೃತಿಯನ್ನ ನೆನೆ ನೆನಪಿಸ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೀವಿ. ಬೇಲೂರಿನ ಒಂದು ಕಲಾಕೃತಿಗಳನ್ನಾಗಿರ್ಬೋದು, ಹಳಬೀಡಿನ ಒಂದು ಕಲಾಕೃತಿಗಳಾಗಿರ್ಬೋದು, ಅಲ್ಲಿ ವಿಶೇಷವಾದಂತಹ ನಮ್ಮ ಪರಂಪರೆಯ ಒಂದಿಷ್ಟು ವಿಚಾರಗಳನ್ನ ಜೊತೆಗೆ ಸಾಹಿತ್ಯಿಕವಾಗಿಯೂ ಅದರ ಜೊತೆಗೆ ಐತಿಹಾಸಿಕ ಹಲವಾರು ವಿಚಾರಗಳನ್ನು ಕೂಡ ಇಲ್ಲಿ ಅಭಿವ್ಯಕ್ತಪಡಿಸಿರ್ತಕ್ಕಂಥದ್ದನ್ನ ಕಲಾಕೃತಿಗಳಲ್ಲಿ ಕಾಣ್ತಾ ಹೋಗ್ತೀವಿ. ಆ ಒಂದಿಷ್ಟು ವಿಚಾರಗಳನ್ನ ಇಲ್ಲಿ ಕವಿ ನೆನಪಿಸ್ಕೊಳ್ತಕ್ಕಂಥದ್ದು.
ಅದರ ಜೊತೆಗೆ ಜೋಗದ ಜಲಪಾತದಿ ಧುಮುಕುವ ಮನ. ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಜೋಗ ಜಲಪಾತವನ್ನ ನೋಡಿದ್ರೆ ಯಾರಿಗೆ ತಾನೇ ಅಲ್ಲಿಯ ಪ್ರಕೃತಿ ಇಷ್ಟ ಆಗೋದಿಲ್ಲ. ತುಂಬಾ ಸುಂದರವಾದಂತಹ ತಾಣ ಅದಾಗಿದ್ದು ನಮ್ಮ ಕರ್ನಾಟಕದ ಪ್ರಾಕೃತಿಕ ಸೌಂದರ್ಯವನ್ನು ಗುರುತಿಸುವಲ್ಲಿ ಜೋಗ ಜಲಪಾತವು ಕೂಡ ಒಂದು ಎಂದು ಹೇಳ್ತಕ್ಕಂಥದ್ದನ್ನ ಕಾಣ್ತೀವಿ. ಅದರ ಜೊತೆಗೆ ಮಲೆನಾಡಿನ ಒಂದು ಸೌಂದರ್ಯ, ಪ್ರಾಕೃತಿಕ ಸೌಂದರ್ಯ, ಅಲ್ಲಿ ಇರ್ತಕ್ಕಂತ ಸುಂದರವಾದಂತಹ ಬೆಟ್ಟ ಗುಡ್ಡ ಸಹ್ಯಾದ್ರಿ ಪರ್ವತಗಳು, ಜೊತೆಗೆ ಅಲ್ಲಿರ್ತಕ್ಕಂತ ನಾನಾ ವಿಧವಾದಂತಹ ಸಸ್ಯ ರಾಶಿ, ಇವುಗಳೆಲ್ಲ ವರ್ಣನೆ ಮಾಡ್ತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆ ಜೊತೆಗೆ ಕೆಲವೊಂದಿಷ್ಟು ವಿಚಾರಗಳನ್ನ ಮತ್ತೆ ಹೇಳ್ತಕ್ಕಂಥದ್ದನ್ನ. ಹಾಗಾದ್ರೆ ಬನ್ನಿ ಆ ಸಾಲುಗಳು ಹೇಗಿದಾವೆ ಅಂತ ನೋಡ್ತಾ ಹೋಗೋಣ. ಕಾಣಕ್ಕೆ ಗಿಳಿ ಕೋಗಿಲೆ ಇಂಪಿಗೆ, ಮಲ್ಲಿಗೆ ಸಂಪಿಗೆ ಕೇದಗೆ ಸೊಂಪಿಗೆ, ಮಾವಿನ ಹೊಂಗೆಯ ತಳಿರಿನ ತಂಪಿಗೆ, ಮಾವಿನ ಹೊಂಗೆಯ ತಳಿರಿನ ತಂಪಿಗೆ, ರಸ ರೋಮಾಂಚನಗೊಳ್ಳುವಾತನ ಮನ, ರಸ ರೋಮಾಂಚನಗೊಳ್ಳುವಾತನ ಮನ. ಇಲ್ಲಿಯೂ ಕೂಡ ಪ್ರಕೃತಿಯಲ್ಲಿ ಇರ್ತಕ್ಕಂತಹ ಕೆಲವೊಂದಿಷ್ಟು ಪಕ್ಷಿಗಳ ಕುರಿತಾಗಿ ಹೇಳ್ತಕ್ಕಂತಹದ್ದು, ಕಾಜಾಣ ಆಗಿರಬಹುದು, ಗಿಳಿ ಜೊತೆಗೆ ಕೋಗಿಲೆ, ಈ ಒಂದು ಪಕ್ಷಿಗಳು ಧ್ವನಿಯು ತುಂಬಾ ಇಂಪಾಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ಅಂತ ಪಕ್ಷಿಗಳ ಹೊಂದಿರತಕ್ಕಂತ ಪ್ರಾಕೃತಿಕ ಪರಿಸರವನ್ನ ಹೊಂದಿದಂತಹ ನಾಡು ನಮ್ಮ ಕರ್ನಾಟಕ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಜೊತೆಗೆ ನಾನಾ ವಿಧವಾದಂತಹ ಹೂಗಳನ್ನ ಹೊಂದಿರತಕ್ಕಂಥದ್ದು. ಈ ಹೂಗಳು ಅಂದ ತಕ್ಷಣನೇ ನೆನಪಿಗೆ ಬರ್ತಕ್ಕಂಥದ್ದು ಹರಿಹರನ ಪುಷ್ಪರಗಳೇ ನೆನಪಿಗೆ ಬರ್ತಕ್ಕಂಥದ್ದು. ಎಷ್ಟೊಂದು ಆ ಹೂಗಳನ್ನ ಉದ್ಯಾನವನದಲ್ಲಿ ದೇವರ ಪೂಜೆಗೆ, ಹಂಪೆ ವಿರೂಪಾಕ್ಷನ ಪೂಜೆಗೆ ತೆಗೆದುಕೊಳ್ತಕ್ಕಂಥದ್ದನ್ನ ಕಾಣ್ತೀವಿ. ಇದನ್ನು ಕೂಡ ನೋಡ್ತಾ ಹೋದಾಗ ಕರ್ನಾಟಕದಲ್ಲಿ ಪ್ರಾಕೃತಿಕವಾಗಿ ತುಂಬಾ ವಿಶೇಷವಾದಂತಹ ನಾಡು ಅಂತಕ್ಕಂಥದ್ದನ್ನ ನೆನಪಿಸ್ಕೊಳ್ಬಹುದು. ಇಲ್ಲಿಯೂ ಕೂಡ ಮಲ್ಲಿಗೆ, ಸಂಪಿಗೆ, ಕೇದಗೆ, ಸೊಂಪು ತುಂಬಾ ಸುಂದರವಾದಂತಹ ಸುವಾಸನೆಯನ್ನ ಬೀರುವಂತಹ ಸಾಕಷ್ಟು ಹೂಗಳ ನಾಡು ಕರ್ನಾಟಕ ಅಂತಕ್ಕಂಥದ್ದು. ಅದರ ಜೊತೆಗೆ ಮಾವಿನ ಹೊಂಗೆಯ ತಳಿರಿನ ತಂಪಿಗೆ ಮಾವಿನ ಗಿಡಗಳು ಸಾಕಷ್ಟು, ಅದರ ಜೊತೆಗೆ ಮಾವಿನ ತಳಿರು ಸಾಕಷ್ಟು ಇದ್ದಾಗ ಆ ಗಿಡದ ಅಡಿಯಲ್ಲಿ ಕುಳಿತಾಗ ತಂಪಾಗ್ತಕ್ಕಂಥದ್ದು. ಅಂತ ಮಾವುಗಳನ್ ಮಾವು ಹೊಂದಿದಂತ ನಾಡು ನಮ್ಮದು ಕರ್ನಾಟಕ ಅಂತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು. ಜೊತೆಗೆ ರಸ ರೋಮಾಂಚನಗೊಳ್ಳುವಾತನ ಮನ, ಇವೆಲ್ಲವುಗಳನ್ನು ಪ್ರಕೃತಿಯನ್ನ, ಪ್ರಕೃತಿಯ ಸವಿಯನ್ನ ಆಸ್ವಾದಿಸಿದಾಗ ಮನಸ್ಸು ಪ್ರಫುಲ್ಲಗೊಳ್ಳುತ್ತದೆ, ರೋಮಾಂಚನಗೊಳ್ಳುತ್ತದೆ. ಒಬ್ಬ ಕವಿಗೆ ಬೇಕಾಗಿರೋದು ಮುಖ್ಯವಾಗಿ ಪ್ರಕೃತಿ ಅಲ್ವಾ? ಆ ಪ್ರಾಕೃತಿಕ ಸೌಂದರ್ಯವನ್ನ ಇಲ್ಲೇ ಕವಿ ಆರಾಧಿಸ್ತಕ್ಕಂತದ್ದನ್ನು ಕೂಡ ಕಾಣ್ತೀವಿ. ಹಾಗಾದ್ರೆ ಬನ್ನಿ, ಮತ್ತೆ ಮುಂದಿನ ಸಾಲು ಸಾಲುಗಳಲ್ಲಿ ಯಾವ ರೀತಿಯಾಗಿ ತಮ್ಮ ವಿಚಾರಗಳನ್ನ ಅಭಿವ್ಯಕ್ತಪಡಿಸಿದ್ದಾರೆ ಅಂತ ನೋಡ್ತಾ ಹೋಗೋಣ. ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಲ್ಲಿದ್ದರೆ ಏನ್, ಎಂತಿದ್ದರೆ ಏನ್, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಎಂದೆಂದಿಗೂ ತಾನ್ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ನಿತ್ಯ, ಅನ್ಯವೆನಲದೆ ಮಿಥ್ಯ, ಅನ್ಯವೆನಲದೆ ಮಿಥ್ಯ. ನಾವು ಎಲ್ಲಿದ್ರೂ ಕೂಡ ಎಂತಿದ್ರೂ ಕೂಡ ಕನ್ನಡವೇ ಸತ್ಯವಾಗಿರ್ಬೇಕು, ಕನ್ನಡವೇ ನಿತ್ಯವಾಗಿರ್ಬೇಕು, ಉಳಿದೆಲ್ಲವುಗಳ ಎಲ್ಲ ಮಿಥ್ಯವಾಗಿರ್ಬೇಕು. ಅಂದ್ರೆ ಅನ್ಯ ಅದು ಉಳಿದ ಯಾವುದೇ ಒಂದು ವಿಷಯಗಳು ಎಲ್ಲವೂ ಕೂಡ ಸುಳ್ಳು, ಆದ್ರೆ ಕನ್ನಡವೇ ಮಾತ್ರ ಸತ್ಯ ಮತ್ತು ನಿತ್ಯ. ತುಂಬಾ ಸುಂದರವಾದಂತಹ ಸಾಲುಗಳನ್ನ ಕವಿಗಳು ನಮಗೆ ಕೊಟ್ಟಿರ್ತಕ್ಕಂಥದ್ದನ್ನ ಕಾಣ್ತೀವಿ. ನಾಡು ನುಡಿ ಸಂಸ್ಕೃತಿ ಅಂದಾಕ್ಷಣ ಸಾಕಷ್ಟು ಕವಿಗಳು ಬರೆದಿರ್ತಕ್ಕಂಥದ್ದನ್ನ ಕಾಣ್ತೀವಿ. ನಾಡು ನುಡಿ ಕಟ್ಟುವಲ್ಲಿ ಕವಿಗಳ ಪಾತ್ರ ತುಂಬಾ ಹಿರಿದಾದುದು. ಇಲ್ಲಿ kuvempu ಅವರು ಬರೆದಿರ್ತಕ್ಕಂತ ಈ ಕವಿತೆಯೂ ಕೂಡ ತುಂಬಾ ಸುಂದರವಾಗಿ ಮೂಡಿ ಬಂದಿರತಕ್ಕಂಥದ್ದನ್ನ ಕಾಣ್ತೀವಿ. ಜೊತೆಗೆ ಇಲ್ಲಿ ಇರ್ತಕ್ಕಂತ ಪ್ರಾಕೃತಿಕ ಸೌಂದರ್ಯವನ್ನ, ಅದರ ಜೊತೆಗೆ ಕವಿಗಳ ಒಂದಿಷ್ಟು ವಿಚಾರಗಳನ್ನು ಕೂಡ, ಜೊತೆಗೆ ಐತಿಹಾಸಿಕ ದೃಷ್ಟಿಕೋನದಿಂದ ಕಲೆ ಮತ್ತು ವಾಸ್ತುಶಿಲ್ಪಗಳನ್ನು ಕೂಡ ನೆನಪಿಸ್ಕೊಳ್ತಕ್ಕಂಥದ್ದು ವಿಶೇಷವಾಗಿ ಕಂಡು ಬರ್ತಕ್ಕಂಥದ್ದು. ಎಲ್ಲೇ ಇದ್ರೂ ಕೂಡ ನಾವು ಕನ್ನಡಿಗರಾಗಿರ್ಬೇಕು. ನಮ್ಮ ಸಂಸ್ಕೃತಿ, ನಮ್ಮ ನೆಲ, ನಮ್ಮ ಜಲ ಅವೆಲ್ಲವುಗಳು ಕೂಡ ನಮಗೆ ಸದಾಕಾಲ ನಮ್ಮ ಉಸಿರಲ್ಲಿ ಉಸಿರಾಗಿ ಬೆರೆತು ಹೋಗಿರ್ಬೇಕು ಅಂತಕ್ಕಂತ ವಿಚಾರವನ್ನ ಇಲ್ಲೇ ಅಭಿವ್ಯಕ್ತಪಡಿಸ್ತಕ್ಕಂಥದ್ದನ್ನ ಕಾಣ್ತೀವಿ. ನಮ್ಮ ಭಾಷೆಯನ್ನ ಪ್ರೀತಿಸ್ತಾ ಇನ್ನೊಂದು ಭಾಷೆಯನ್ನ ಗೌರವಿಸ್ಬೇಕು ಅನ್ನುವಂತ ವಿಚಾರವನ್ನು ಕೂಡ ನಾವಿಲ್ಲೇ ಗಮನಿಸಬಹುದು. ನಾವು ಎಲ್ಲೇ ಇದ್ರೂ ಕನ್ನಡಿಗರಾಗಿರೋಣ, ಕನ್ನಡತನದ ಅಭಿಮಾನವಿರಲಿ, ಜೊತೆಗೆ ಕನ್ನಡ ಸಂಸ್ಕೃತಿಯ ಅರಿವು ನಮಗಿರಲಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅಲ್ವಾ?
ಕನ್ನಡ ನಾಡು ನುಡಿಯ ಕುರಿತಾಗಿ ಇಷ್ಟೊಂದು ಸುಂದರವಾದಂತಹ ಕವಿತೆಯನ್ನು ಓದಲು ಕೊಡಮಾಡಿದ kuvempu ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ತಮಗೂ ಕೂಡ ಧನ್ಯವಾದಗಳು. ಮತ್ತೊಂದಿಷ್ಟು ವಿಚಾರಗಳ ಮೂಲಕ ಮತ್ತೆ ಭೇಟಿಯಾಗೋಣ.